ಶ್ರೀ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣ ಮಾಡಿದ್ದಾರೆ ಮತ್ತು ಸಾರ್ವಜನಿಕರೊಂದಿಗೆ ಬಸ್ನಲ್ಲಿ ಪ್ರಯಾಣ ಮಾಡಿ ಭೇಷ್ ಎನಿಸಿಕೊಂಡಿದ್ದಾರೆ. ಈಗಿನ ಕಾಲದಲ್ಲಿ ಹೆಲಿಕಾಪ್ಟರ್ ಇದ್ದರೂ ಕೂಡ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸಾಮಾನ್ಯ ಜನರೊಂದಿಗೆ ಬೆರೆತು ಪ್ರಯಾಣಿಸಿದ್ದಾರೆ. ಶ್ರೀ ಸತೀಶ್ ಜಾರಕಿಹೊಳಿ ಅವರು ಶಾಸಕರು ಮತ್ತು ಎಐಸಿಸಿಯ ಕಾರ್ಯದರ್ಶಿಗಳಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ಈ ಸರಳತೆಯನ್ನು ನೋಡಿ ಸಾರ್ವಜನಿಕರು ಮತ್ತು ಎಲ್ಲ ಅಧಿಕಾರಿಗಳು ಮೆಚ್ಚಿದ್ದಾರೆ.
ಬೆಳಗಾವಿಯಲ್ಲಿ ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಸಾಮಾನ್ಯ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಅದು ಸಿ ಬಿ ಟಿ ಬಸ್ ಸ್ಟ್ಯಾಂಡ್ನಲ್ಲಿ. ಇವರು ಯಮಕನಮರಡಿ ಕ್ಷೇತ್ರದ ಶಾಸಕರು ಮತ್ತು ಮಾಜಿ ಎ ಐ ಸಿ ಸಿ ಕಾರ್ಯದರ್ಶಿಗಳಾಗಿದ್ದಾರೆ. ಇವತ್ತು ನಮ್ಮ ಜೊತೆ ಬೆಳಗಾವಿಯ ಬಸ್ ನಿಲ್ದಾಣದಲ್ಲಿ ಇವತ್ತು ಕಂಡಕ್ಟರ್ಗಳು ಮತ್ತು ಡ್ರೈವರ್ಸು ಅದಾರೆ. ಸತೀಶಣ್ಣ ಜಾರಕಿಹೊಳಿ ಅವರ ಬಗ್ಗೆ ಅವರ ಯಾವ ರೀತಿಯಾಗಿ ಒಂದು ಒಳ್ಳೆ ಆ ಬಸ್ನಲ್ಲಿ ಪ್ರಯಾಣ ಮಾಡಿದ ಅಭಿಪ್ರಾಯವನ್ನು ಏನು ಹೇಳ್ತಾರೆ, ಇವತ್ತು ನಮ್ಮ ಜೊತೆ ಡ್ರೈವರ್ಗಳು ಈ ಸ್ಟಾಫ್ದವ್ರು ಇದ್ದಾರೆ, ಕೇಳೋಣ. ಸರ್, ಹೇಗೆ ಅನಿಸ್ತಾ ಇದೆ ನಿಮಗೆ?
ಇದು ಒಳ್ಳೇದು ಅನ್ಸತ್ತೆ. ಅವರು ದೊಡ್ಡ ಮಂದಿಯಾಗಿ ಎಮ್ ಎಲ್ ಎ ಆಗಿ ಕ್ಷೇತ್ರದಿಂದ ಮೂರು ಸಲ ಆರಿಸಿ ಬಂದು ಆ ಬಳಿಕ ಸಾರ್ವಜನಿಕ ಒಳ್ಳೆ ಕೆಲಸ ಬಸ್ಸಿನಲ್ಲಿ ಅಡ್ಡಾಡಿ ಎಲ್ಲರದು ಬಡವ್ರು ಕಾಪಾಡಿದ್ರು, ಎಲ್ಲ ಇದನ್ನು ಮಾಡಿರು, ಒಳ್ಳೆ ಕೆಲಸ ಆಗೈತಿ ಸರ್.
ಸರ್, ಆ್ಯಕ್ಚುಲಿ ನಿಮ್ಗೆ ಅಂತ ಒಂದು ಒಂದು ಎಮ್ ಎಲ್ ಎ ಅವ್ರು ಇವತ್ತಂತ ಸಾಮಾನ್ಯ ಬಸ್ನಾಗ ಅಡ್ಡಾಡೋದು ನೋಡ್ರಿ, ಅವ್ರಿಗೆ ನೀವು ಏನು ಹೇಳಕ್ ಬಯಸ್ತೀರಿ?
ಏ ಚಲೋ ಆಗೈತೆ ರೀ, ಎಲ್ಲ ಖುಷಿ ಆಗ್ತೈತೆ ನಮಗೆಲ್ಲ, ವರ್ಕರ್ಸ್ಗೆಲ್ಲ ಖುಷಿ ಆಗ್ತೈತಿ. ಅಂಥ ದೊಡ್ಡ ಸಾಹೇಬ ಎಮ್ ಎಲ್ ಎ ಬಸ್ನಾಗ ಅಡ್ಡಾಡ್ತಾವಂದ್ರೆ ನಮ್ಗೆ ದೊಡ್ಡ ಖುಷಿ ಆಗ್ತೈತಿ.
ನಿಮಗೆ ಹೇಗೆ ಅನಿಸ್ತದೆ?
ಒಂದು ಅಭಿಮಾನ ಅನ್ಸುತ್ತೆ, ಇಷ್ಟು ದೊಡ್ಡ ವ್ಯಕ್ತಿ ಇದು ಎಮ್ ಎಲ್ ಎ ಆಗಿ ಸಾದಾ ನಮ್ಮ ಬಸ್ ಒಳಗೊಂದು ಪ್ರಯಾಣ ಮಾಡ್ತಾರಂದ್ರೆ ನಮಗೊಂದು ಚಲೋ ಚಲೋ ಮಾತು.
ವ್ಯಕ್ತಿ ಬಸ್ನಾಗ ಪ್ರಯಾಣ ಮಾಡಿರೋ ಖುಷಿ ಆಗ್ತೈತಿ. ಬಾರೋ ಸಂಗೊಳ್ಳಿ.
ಈಗ ಹಿಂಗೆ ಯಾರು ಈ ಥರ ಹಿಂಗೆ ಅಡ್ಡಾಡಂಗಿಲ್ಲ, ಈ ಥರ ಯಾವ ಎಮ್ ಎಲ್ ಎ ಥರ ಹಿಂಗೆ ಅಡ್ಡಾಡಂಗಿಲ್ಲ, ಯಾವ ಬೇಕಂತ ಇದಿದ್ರು ಇಷ್ಟು ಇದ್ರಲ್ಲೇ ಅಡ್ಡಾಡಂಗಿಲ್ಲ.
ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ.
ಇವ್ರೊಂದು ಸಾದಾ ಒಂದು ನಮ್ಮ ಬಸ್ ಒಳಗೆ ಹಿಂಗೆ ಅಡ್ಡಾಡ್ತಾರಂದ್ರೆ ನಮ್ಗೊಂದು ಭಾಳ ಖುಷಿ ಮಾಡ್ತೀವಿ.
ಖುಷಿ ಆಗ್ತೈತಿ.
ಸತೀಶಣ್ಣ ಜಾರಕಿಹೊಳಿ ಅವರು ಜನಪ್ರತಿನಿಧಿಗಳಾಗಿ ಮೂರು ಸಾರಿ ಯಮಕನಮರಡಿ ಕ್ಷೇತ್ರದಿಂದ ಆರಿಸಿ ಬಂದವರಾಗಿ ನಮ್ಮ K S R T C ಬಸ್ಸಿನಲ್ಲಿ ಅವರು ಇವತ್ತ ಪ್ರಯಾಣ ಮಾಡಿದಕ್ಕೋಸ್ಕರ ಅವರಿಗೆ ನಮ್ಮ ಪ್ರಯಾಣಿಕರ ಪ್ರಯಾಣಿಕರಿಂದ ಮತ್ತು ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಅವರು ಸರ್ಕಾರಿ ವಾಹನಗಳನ್ನು ಬಿಟ್ಟ ಎಲ್ಲ ಜನಪ್ರತಿನಿಧಿಗಳು, ಸರ್ಕಾರಿ ನೌಕರರು ನಮ್ಮ ಬಸ್ಸಿನಲ್ಲಿ ಪ್ರಯಾಣ ಮಾಡಿದರೆ ನಮ್ಮ ಬಸ್ಸಿನ ಸೇವೆ ಸೇವೆ ಮಾಡುವುದಕ್ಕಾಗಿ ನಾವು ಹೆಮ್ಮೆ ಪಡ್ತೀವಿ. ಮತ್ತು ಕಷ್ಟ ಪ್ರಯಾಣಿಕರ ಕಷ್ಟ ಕಾರ್ಪಣ್ಯಗಳು ಏನು ಮತ್ತು ನೌಕರರ ಕಷ್ಟ ಕಾರ್ಪಣ್ಯಗಳೇನು ಎಲ್ಲ ಆ ನಮ್ಮ ಜನ ಜನಪ್ರತಿನಿಧಿಗಳಿಗೆ ಗೊತ್ತಾಗ್ತದೆ. ಅದರ ಸಲುವಾಗಿ ಎಲ್ಲ ಜನಪ್ರತಿನಿಧಿಗಳು ಸರ್ಕಾರಿ ವಾಹನಗಳನ್ನು ಬಿಟ್ಟು ನಮ್ಮ K S R T C ಅಥವಾ ವಾಯವ್ಯ ಕರ್ನಾಟಕ ಒಟ್ಟು K S R T C ಬಸ್ಸಿನಲ್ಲಿ ತಿರ ಪ್ರ- ಪ್ರಯಾಣ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಬೇಡಿಕೊಳ್ಳುತ್ತೇನೆ.
ಸರ್ ಸರ್, ಈಗ ಸತೀಶನ ಜಾರಕಿಹೊಳಿ ಅವರಿಗೆ ಇಂಥ ಸಾಮಾನ್ಯ ಬಸ್ನಲ್ಲಿ ಅಡ್ಡಾಡಿದಾರಲ್ಲ, ಅದನ್ನ ನೋಡಿ ನಿಮ್ಗೆ ಯಾವ ತರ ಫೀಲ್ ಅನ್ಸತ್ತೆ?
ನಮಗ ಸತೀಶಣ್ಣ ಜಾರಕಿಹೊಳಿ ಅವರು ಈ ನಮ್ಮ K S R T C ಬಸ್ಸಿನಲ್ಲಿ ತ- ಇವತ್ತು ಪ್ರಯಾಣ ಮಾಡಿದ್ರಿಂದ ನಮ್ಗೆ ಬಹಳ ಆನಂದ ಆಗೈತಿ ಅನ್ನೋದನ್ನು ಹೇಳ ಹೇಳಕ್ ಇಷ್ಟಪಡ್ತೀನಿ ನಾನು ಇಷ್ಟರಲ್ಲಿ. ಮತ್ತು ನಮ್ಮ ಜನಪ್ರತಿನಿಧಿಗಳ ಇನ್ನೂ ಮಟ್ಟ ನಮ್ಮ ಜನಪ್ರತಿನಿಧಿಗಳು ಯಾರೂ K S R T C ಬಸ್ಸಿನಲ್ಲಿ, ಸಾದಾ ಬಸ್ಸಿನಲ್ಲಿ ಯಾರೂ ಪ್ರಯಾಣ ಮಾಡಿಲ್ಲ.
ಮಾಡಿಲ್ಲ.
ಆ, ರಾಜಹಂಸ, ಓಲ್ವೋ, ಮಲ್ಟಿ ಎಕ್ಸೆಲ್ ಇಂಥ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾರೋ, ಸಾದಾ ಬಸ್ಸಿನಲ್ಲಿ ಯಾರೂ ಪ್ರಯಾಣ ಮಾಡಿಲ್ಲ ಅಂತ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನಾನು.
Ram Talwar, G B N seven News, Belagavi.